ಸುಮ್ಮನೆ ಕಾಲು ಕೆದ್ಕೊಂಡ್ಬರ್ತಾರೆ. ಯಾವೊಂದು ಸವಸ ಬಿಡಂತ ನಮ್ಮ ನಾನು ಸುಮ್ಮನೆ ಇರ್ತೀನಿ. ಅದು ಸುಮ್ಮನೆ ಕಾಲು ಕೆದ್ಕೊಂಡ್ಬರ್ತಾರೆ. ಬರೋದು ಬರ್ತಾರೆ, ಡೈರೆಕ್ಟಾಗಿ ಯಾರು ಬರಲ್ಲ, ಇನ್ಡೈರೆಕ್ಟಾಗಿ ಬರ್ತಾರೆ. ನಮಗೆ ಯಾವಾಗ ಆಗ್ತಾರೆ ಇವರು ಅಂತ ಹೇಳ್ತಾರೆ. ಇವಾಗ ವಿಡಿಯೋ ಮಾಡಕತ್ತೇನ ನಿಮ್ಮ ದಾಸ.
ದಾಸಿ ಮಾಡಿದ್ದ.
ನಾನು ಯಾಕೆ ದೇವಸ್ಥಾನಕ್ಕೆ ಹೋಗಲ್ಲ ಆಂಜನೇಯ ದೇವಸ್ಥಾನಕ್ಕೆ? ಇದು ಕೆಲವೊಬ್ರು ಕಮೆಂಟ್ ಹಾಕ್ತಾರೆ, ಎಲ್ಲ ನನಗೂ ಗೊತ್ತು.
ಒಂದು ಮಾರು
ಅವತ್ತು ಡಿಸೈಡ್ ಆಗ್ಬಿಟ್ಟೆ ಸವಾಸ ಬೇಡ ಅಂತೇಳಿ.
A few moments later.
ಒಂದು 3 ವಾರ ಕೆಳಗಡೆ ಒಂದು ವಿಡಿಯೋ ಮಾಡಿದ್ದೆ ನಾನು ಹೋಟ್ಲು ಮುಂದ್ಗಡೆ. ಸೊ ಈಶ್ವರ ದೇವಸ್ಥಾನ ತೋರಿಸಿದ್ದೆ. ಸೊ ಈಶ್ವರ ದೇವಸ್ಥಾನ ತೋರಿಸಿದಾಗ ಒಂದು ಮಾತು ಹೇಳಿದ್ದೆ ನಿಮಗೆ. ಸೊ ನೆಕ್ಸ್ಟ್ ನಮ್ಮ ಏರಿಯಾದಲ್ಲಿರೋ ಆಂಜನೇಯ ಸ್ವಾಮಿ ದೇವಸ್ಥಾನ ತೋರಿಸ್ತೀನಿ. ಸೊ ಹಾಗೆ ಅಲ್ಲಿ ಹೋಗಿ ಭಾಳನೇ ವರ್ಷ ಆಯಿತು. ಸೊ ಯಾಕೆ ಹೋಗಿಲ್ಲ ಏನಂತ ಹೇಳ್ತೀನಿ ಅಂತ ಹೇಳಿದ್ದೆ ನಿಮಗೆ. ಇವತ್ತು ಶನಿವಾರ, ಸೊ ಸಾಯಂಕಾಲ ವಿಡಿಯೋ ಕವರ್ ಮಾಡ್ತೀನಿ. ಇವಾಗ ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋ ಸ್ವಲ್ಪ ಲೆಂತಿ ಆಗ್ಬೋದು, ಅಡ್ಜಸ್ಟ್ ಮಾಡ್ಕೊಳ್ಳಿ. ಹಾಗೆ ನಾವು ಮುಂಚೆ ಆ ದೇವಸ್ಥಾನ ಯಾವ ಥರ ಇತ್ತು ಅದನ್ನ ಸಣ್ಣದಾಗಿ ಎಕ್ಸ್ಪ್ಲೇನ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ. ಸೊ ವಿಡಿಯೋನ ಕಂಟಿನ್ಯೂ ನೋಡ್ತಾ ಇರಿ. ಜಸ್ಟ್ ಇವಾಗ ಹೋಟ್ಲಿಗೆ ಬಂದೀನಿ, ಇನ್ನೂ ಹೋಟ್ಲು ತೆಗೆದಿಲ್ಲ. ಸೊ ಕಸ ಎಲ್ಲ ಹೊಡೆದು ಇವಾಗ ಹೋಟ್ಲು ತೆಗಿಬೇಕು. ಹೋಟ್ಲು ತೆಗೆದು ಸಿಗ್ತೀನಿ ನಿಮಗೆ. ಸೊ ಈ ವಿಡಿಯೋದಲ್ಲಿ ನಿಮಗೆ ಬಜರಂಗಿ ದರ್ಶನ ಮಾಡಿಸ್ತೀನಿ. ಜಸ್ಟ್ ಇವಾಗ ಹೋಟ್ಲ್ ಓಪನ್ ಮಾಡಿದ್ದೀನಿ. ಸೊ ಟೀಗೆ ಇಟ್ಟಿದ್ದೀನಿ, ಟೀ ಮಾಡಿ ಸಿಗ್ತೀನಿ ನಿಮಗೆ. ಟೀಗೆ ಇಟ್ಟಿದ್ದೀನಿ ಇವಾಗ. ಫೈನಲಿ ಬಿಸಿ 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 ಟೀ ರೆಡಿ ಆಗ್ತಾ ಇದೆ. ಇನ್ನೇನು ಸೋಸೋದು. ಸೊ ಇಲ್ಲಿ ಒಗ್ಗರಣೆ ಮಾಡ್ಬೇಕು ಇವಾಗ. ಒಂದು ಸಣ್ಣ ಮಿಸ್ಟೇಕ್ ಏನಪ್ಪ ಅಂದರೆ, ನಮ್ಮಮ್ಮ ಸೊಪ್ಪೆಲ್ಲ ತಗೊಂಡಿದೆ, ಕರಿಬೇವು ಕೊತ್ತಂಬರಿ ತಗೊಂಡಿದೆ. ಸೊ ನನಗೆ ಮೇನ್ ಬೇಕಾಗಿರೋದು ಏನಪ್ಪ ಅಂದರೆ ಸಬ್ಬಸಿಗೆ. ಯಾಕಂದರೆ ಬಜ್ಜಿ ಮಾಡೋದಕ್ಕೆ ಸಬ್ಬಸಿಗೆ ಬೇಕೇ ಬೇಕಾದ, ಇಲ್ಲ ಅಂದ್ರೆ ಮಾಡೋಕ್ಕೆ ಚಾನ್ಸೇ ಇಲ್ಲ. ಸೊ ಮತ್ತೆ ತಗೊಂಬರಕ್ಕೆ ಓಡೋಬೇಕು ಇವಾಗ. ಏನು ಮಾಡೋಕ್ಕಾಗಲ್ಲ, ಬನ್ನಿ ಹೋಗೋಣ. ಹಾಗೆ ಭಾಳ ಜನ ಕೇಳ್ತಾ ಇದ್ರು, ಬ್ರೋ ಗಣಪತಿ ವಿಡಿಯೋ ಮಾಡಿ, ಗಣಪತಿ ವಿಡಿಯೋ ಮಾಡಿ ಅಂತೇಳಿ. ಸೊ ಹಾವೇರಿಯಿಂದ ಭಾಳ ಜನ ಕಮೆಂಟ್ ಮಾಡ್ತಾ ಇದ್ರು, ಹಾವೇರಿಕ ರಾಜ ಗಣಪತಿ ದಾವಣಗೆರೆ ರೆಡಿ ಆಗ್ತಿರೋದು, ಅದ್ರ ಒಂದು ವಿಡಿಯೋ ಮಾಡಿ ಅಂತ ಹೇಳ್ತಾ ಇದ್ರು. ಸೊ ನೆಕ್ಸ್ಟ್ ಆ ವಿಡಿಯೋನೂ ಬರುತ್ತೆ. ಹಾಗೆ ಗಣಪತಿ ವಿಚಾರ ಅಂದಾಗ ಇತ್ತೀಚೆಗೆ ಗಣಪತಿ ವಿಚಾರದಲ್ಲಿ ವಿಚಿತ್ರ ವಿಚಿತ್ರ ನಡವಳಿಕೆಗಳು ನಮ್ಮ ದಾವಣಗೆರೆ ನಡೀತಾ ಇದೆ. ಸುಮ್ಮನೆ ಕಾಲು ಕೆದ್ಕೊಂಡ್ಬರ್ತಾರೆ. ಅದು ಏನಾಯ್ತು ಅಂತ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ನೆಕ್ಸ್ಟ್ ವಿಡಿಯೋನ ಮಿಸ್ ಮಾಡಿದೆ ನೋಡಿ. ನೆಕ್ಸ್ಟ್ ನಾನೇನು ಗೊತ್ತಾ, ಯಾವೊಂದು ಸವಸ ಬಿಡಂತ ನೋಡಿ ನಾನು ಸುಮ್ಮನೆ ಇರ್ತೀನಿ. ಅದು ಸುಮ್ಮನೆ ಕಾಲು ಕೆದ್ಕೊಂಡ್ಬರ್ತಾರೆ. ಬರೋದು ಬರ್ತಾರೆ, ಡೈರೆಕ್ಟಾಗಿ ಯಾರು ಬರಲ್ಲ, ಇನ್ಡೈರೆಕ್ಟಾಗಿ ಬರ್ತಾರೆ. ಅದ್ರ ಬಗ್ಗೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ ಏನು ಎತ್ತ ಅಂತೇಳಿ. ಆಮೇಲೆ ಕೆಲವೊಬ್ರು ಕ್ವಶನ್ಗಳು ಕೇಳ್ತಾರೆ, ಕ್ವಶನಿಗೆ ಆನ್ಸರ್ ಮಾಡಿದರೆ ನಮಗೆ ಆವಾಜ್ ಆಗ್ತಾರೆ ಇವರು ಅಂತ ಹೇಳ್ತಾರೆ. ಅದು ಏನು ಎತ್ತ ಅಂತ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ನೆಕ್ಸ್ಟ್ ವಿಡಿಯೋನ ಮಿಸ್ ಮಾಡಿದೆ ನೋಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಹಾವೇರಿಕ ರಾಜ ಗಣಪತಿನ ಸಹ ತೋರಿಸ್ತೀನಿ. ಹಾಗೆ ಗಣಪತಿ ಎಷ್ಟು ರೆಡಿ ಇದ್ದಾವೆ, ಏನೇನು ಕತೆ ಅಂತ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಪಕ್ಕ ಹೇಳ್ತೀನಿ. ಪ್ರೆಸೆಂಟ್ ಇವಾಗ ಬಜ್ಜಿ ಆಗ್ತಾ ಇದೆ, ಇನ್ನೊಂದು ಒಬ್ಬಿ ಮಾಡಿದ್ರೆ ಮುಗೀತು. ಸೊ ಬಿಸಿ ಬಿಸಿ bajji ready.
ಅಂತಲ್ಲೇ
So okay, present time ಇವಾಗ 11:57. ಗಂಗಮ್ಮ ಬಾಯ್ಲಿ, ನಾ ವಿಡಿಯೋ ಮಾಡಕತ್ತಿರೋ ನಮ್ಮ ಅಮ್ಮ ಗೊತ್ತಿಲ್ಲ ಇವತ್ತು.
ಅದಕ್ಕೆ ಹೇಳ್ತೀಯ, ಯಾರ ಬಗ್ಗೆ ಮಾಡಕತ್ತಿಪ್ಪ?
ಎದ್ರ ಬಗ್ಗೆ ವಿಡಿಯೋ ಮಾಡಕತ್ತೀನಿ ಗೊತ್ತಾ? ಎದ್ರ ಬಗ್ಗೆ ವಿಡಿಯೋ ಮಾಡಕತ್ತೇನ?
ದಾಸಿ ಮಾಡಿದ್ದ.
ನಿಮ್ಮ ದಾಸ ಅಲ್ಲ, ಮುಂದಕ್ಕೆ ಬಾ. ನಾನು ಯಾಕೆ ದೇವಸ್ಥಾನಕ್ಕೆ ಹೋಗಲ್ಲ ಆಂಜನೇಯ ದೇವಸ್ಥಾನಕ್ಕೆ?
ಅವ ನಾವು ಪಲ್ಯ ಸೋತದ ಅಂತ ಹೋಗಂಗಿಲ್ಲ.
ಹ್ಞೂ, ನಮ್ಮ ಅಪ್ಪಾಜಿ ಕ್ಲಿಯರಾಗಿ ಹೇಳ್ಬಿಡ್ತೀನಿ, ಕ್ಲಿಯರ್ ಕಟ್ಟ ದಡ ದಡ ಸ್ಪೀಡಾಗಿ ಹೇಳ್ತೀನಿ, ಅದು ಅರ್ಥ ಮಾಡ್ಕೊಂಬಿಡ್ರಿ, ಯಾಕಂದ್ರೆ ವಿಡಿಯೋ ಲೆಂತ್ ಆಗ್ಬಿಡ್ತೈತಿ.
ಹಾಂ, ಅಲ್ಲೇ.
ಸೊ ನಮ್ಮ ಅಪ್ಪಾಜಿ 2007ನೇ ಇಸ್ವಿಯಾಗೆ ತಿರ್ಕೊಂಡಿದ್ದು. ಸೊ ನಮ್ಮ ಅಪ್ಪಾಜಿ ಯಾವ ದೇವ್ರು ನಂಬ್ತತೋ ಇಲ್ಲೋ ಗೊತ್ತಿಲ್ಲ, ಮನ್ದೇವ್ರನ್ನ ನಂಬದೇ ಇದ್ರು ಒಂದೊಂದು ಟೈಮಲ್ಲಿ ಆಂಜನೇಯ ಸ್ವಾಮಿನ ಬಿಡ್ತಿದ್ದಿಲ್ಲ. ಇನ್ನೊಂದು ಮಾತು ಹೇಳ್ಬೇಕಂದ್ರೆ ಯಾವಾಗ ಸ್ನಾನ ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ, ಅಂದರೆ ಸ್ನಾನ ಮಾಡ್ತಿದ್ರು ಇಲ್ಲ ಅಂತಲ್ಲ, ಬಟ್ ಈಗ ಅಪ್ಪಿ ತಪ್ಪಿ ಸೋಮವಾರ ಮಾಡ್ತಾ ಇದ್ರು ತಲೆಗೆಡ್ಸ್ಕೊಂತಿದ್ದಿಲ್ಲ ನಮ್ಮ ಅಪ್ಪಾಜಿ. ಮಂಗಳವಾರ ಬಿಡು, ಗುರುವಾರ ಬಿಡು, ಯಾವಾಗ ಮಾಡಿದ್ರು ತಲೆಗೆಡ್ಸ್ಕೊಂತಿದ್ದಿಲ್ಲ.
ಶನಿವಾರ 2 ಗಂಟೆ ಆಗಲಿ, ಅದು 11 ಆಗಲಿ, 10 ಗಂಟೆ ಆಗಲಿ,
ಶನಿವಾರ ಅದು ಎಷ್ಟೊತ್ತೇ ಆಗಿರಲಿ ಸ್ನಾನ ಆಗಿ ಆಂಜನೇಯ ದೇವಸ್ಥಾನಕ್ಕೆ ಹೋಗಿ ಬಂದರೆ ಸಮಾಧಾನ.
ದೇವಸ್ಥಾನಕ್ಕೆ ಬಂದ್ರೆ.
ಅಕಸ್ಮಾತ್ ನಾವು ಅಪ್ಪಾಜಿ ಏನಾರ ಶನಿವಾರ ಅವಾಗ ಕೋರ್ಟ್ ಅಂತೇಳಿ ಊರಿಗೆ ಹೋಗ್ತಿತ್ತು, ಊರಿಗೆ ಹೋಗಿ ಬಂದು ರಾತ್ರಿ 11 ಗಂಟೆ ಆಗಿರಲಿ ಸ್ನಾನ ಆಗಿ ದೇವಸ್ಥಾನಕ್ಕೆ ಬಂದು ಹೋಗೋದು.
ಹ್ಞೂ,
ಸೊ ಅಷ್ಟು ಇದು ನಮ್ಮ ಅಪ್ಪಾಜಿಗೆ ಆಂಜನೇಯ ಸ್ವಾಮಿದು ಅಂದ್ರೆ. ಬಟ್ ಗ್ರಾಚಾರ ಏನೋ ಗೊತ್ತಿಲ್ಲ, ಅವಾಗ ನಾನು ಕೋಳಿ ಕಂಪ್ನಿಲಿ ಕೆಲಸ ಮಾಡ್ತಾಯಿದ್ದೆ. ನಾನು ಬಳ್ಳಾರಿಗೆ ಹೋಗಿದ್ದೆ ಅವಾಗ, ಮರಿ ಬಂದಿದ್ದು ಅಂತ ಇಳ್ಸೋಕೆ ಅಂತ ಹೋಗಿದ್ದೆ. ಅವತ್ತು ಶನಿವಾರನೇ ನಮ್ಮ ಅಪ್ಪಾಜಿ ತೀರ್ಕೊಂಡಿದ್ದು 2017ಕ್ಕೆ. ಅದು ಎಲ್ಲೂ ಅಲ್ಲ, ಮತ್ತು ಬೇರೆ ದೂರ ಎಲ್ಲೂ ಅಲ್ಲ, ಆಂಜನೇಯ ದೇವಸ್ಥಾನದಿಂದ ಸ್ವಲ್ಪ ಮುಂದೆನೇ ತಿರ್ಕೊಂಡಿದ್ದು.
ಅಲ್ಲೇ
ಇದು ಕೆಲವೊಬ್ರು ಕಮೆಂಟ್ ಹಾಕ್ತಾರೆ, ಹಣೆ ಬರ ಇದ್ದಾಗ ಹಂಗೆ ಹಿಂಗೆ, ಅದೆಲ್ಲ ನನಗೂ ಗೊತ್ತು, ಎಲ್ಲ ಮೇಲೆ ಇದು ನನಗೂ ಗೊತ್ತು.
ಒಂದು ಮಾರು
ಬಟ್ ಅವಾಗಿನ ಮೂಮೆಂಟ್ನಾಗೆ ನನ್ನ ಮೈಂಡ್ ಸೆಟ್ ಹಂಗಿತ್ತು. ಸೊ ಹಂಗಾಗಿ ಅವತ್ತು ಡಿಸೈಡ್ ಆಗ್ಬಿಟ್ಟೆ ಸವಾಸ ಬೇಡ ಅಂತೇಳಿ. ಸವಾಸ ಮೀನ್ಸ್ ಬಸವಣ್ಣ ಅನುಯಾಯಿ ಆಗ್ಬಿಟ್ವಿ. ಕಾಯಕ ಕೈಲಾಸ ನೀ ಮಾಡೋ ಕೆಲಸಗಳು ನಿನ್ನ ಕರ್ಮ ನಿನ್ನ ಕಾಪಾಡ್ಕೊಂಡು ಹೋಗ್ತವೆ. ಒಂದು ಶಕ್ತಿ ಐತೆ ಅಂತ ನಂಬಬೇಕು, ಅದನ್ನು ಬಿಟ್ಟರೆ ನಿನ್ನಿಂದನೇ ಎಲ್ಲ ಅನ್ಕೊಂತ ಕುಂತ್ರೆ ಜೀವನ ಆಗಲ್ಲ ಅಂತ ಅವತ್ತು ಡಿಸೈಡ್ ಆದೆ. ಮನೆಗಿರೋ ದೇವ್ರುಗಳೆಲ್ಲ ಹೊರಗೆ ಹಾಕಿ ಏನಾಗ್ಬಿಟ್ಟು ಟೆನ್ಷನ್ ಆಗಿದ್ದಾಗ ಗೊತ್ತಾಗಿರ್ತ, ಅರ್ಥ ಆಗಿರ್ಬೋದು. ಟೆನ್ಷನ್ ಆಗಿ ಅಪ್ಪಾಜಿ ತಿರ್ಕೊಂಡಾಗದು ಏನೇನೋ ಆಯಿತು ಹೋಯ್ತು. ಅವತ್ತಿಂದ ನಾನು ದೀಪ ಹಚ್ಚೋದು ಬಿಟ್ಟೆ, ಪೂಜೆ ಮಾಡೋದು ಬಿಟ್ಟೆ, ಎಲ್ಲ ಬಿಟ್ಟೆ. ಆಮೇಲೆ ದೇವಸ್ಥಾನಕ್ಕೆ ನಾವು ಅಪ್ಪಾಜಿ ತಿರ್ಕೊಂಡು ಈಗ ಮಿನಿಮಮ್ 18 ವರ್ಷ ಆಗಿ ಬಂತು. ಒಂದು 2-3 ಸಲ ಏನೋ ಹೋಗಿರ್ಬೋದೇನಪ್ಪ ಅಷ್ಟೇ. ಅದನ್ನು ಬಿಟ್ಟರೆ ಇವಾಗ ನಿಮಗೆ ತೋರಿಸ್ಬೇಕಂತಾನೆ ಹೋಗ್ತಾ ಇರೋದು ಇವತ್ತು. ಈ ಬಿಟ್ಟು ಒಂದು 8 ವರ್ಷ 8-9 ವರ್ಷ ಆತೇನಪ್ಪ ಆ ಕಡೆ ಹೋಗೇ ಇಲ್ಲ ನಾನು. ಅಲ್ಲೇ ಅಡ್ಡಾಡ್ತೀನಿ, ಹೋಗಿಲ್ಲ. ಇವಾಗ ನಿಮಗೆ ತೋರಿಸ್ಬೇಕಂತಾನೆ ಹೋಗ್ತಿರೋದು. ಮೇನ್ ಉದ್ದೇಶ ಇಷ್ಟೇ, ಅಪ್ಪಾಜಿ. ಸೊ ಅಪ್ಪಾಜಿ ಯಾವಾಗ ತೀರ್ಕೊಂಡ್ರು ಅವತ್ತೇ ಬಿಟ್ಬಿಟ್ಟೆ, ಯಾಕಂದರೆ ಅಷ್ಟು ನಂಬ್ತಿದ್ರು. ಆಮೇಲೆ ಇನ್ನೊಂದು ಹೇಳ್ಬೇಕಂದ್ರೆ ಅಪ್ಪಾಜಿಗೆ ಯಾವುದೇ ಥರ ಹೆಲ್ತ್ ಪ್ರಾಬ್ಲಮ್ ಇದ್ದಿಲ್ಲ, ಯಾವ ಥರದ ಹೆಲ್ತ್ ಪ್ರಾಬ್ಲಮ್ ಇದ್ದಿಲ್ಲ, ಸಖತ್ತಾಗಿದ್ರು. ಆರಾಮ್ ಊಟ ಗೀಟ ಮಾಡ್ಕೊಂಡು ತಳ್ಳಿಗೆ. ಹ್ಯಾಬಿಟ್ಟು ಬೀಡಿ ಒಂದು ಹ್ಯಾಬಿಟ್ ಇತ್ತು, ಬೀಡಿ ಒಂದೇ.
ಬೀಡಪ್ಪ
ಹೆಂಗಮ್ಮ?
ಬೀಡೆ.
ಬೀಡಿ ಒಂದೇ. ಸೊ ಬೀಡಿ ಒಂದೇ ಹ್ಯಾಬಿಟ್ ಇದ್ದಿದ್ದು, ಅದನ್ನು ಬಿಟ್ಟರೆ ಇನ್ನೇನಿಲ್ಲ. ಆಮೇಲೆ ಒಂದು ಸಲ ಆಸ್ಪತ್ರೆಗೆ ಹೋಗಿದ್ದು ಕಂಡಿಲ್ಲ. ನನಗೆ ಬುದ್ಧಿ ಬಂದಾಗಿಂದ ಆಸ್ಪತ್ರೆಗೆ ಹೋಗಿದ್ದೇ ಕಂಡಿಲ್ಲ ನಾವು ಅಪ್ಪಾಜಿ. ನನಗೆ ಬುದ್ಧಿ ಬಂದಾಗಿಂದ ಅಪ್ಪಾಜಿ ಆಸ್ಪತ್ರೆಗೆ ಹೋಗಿದ್ದೇ ಕಂಡಿಲ್ಲ. ಸಣ್ಣ ಪುಟ್ಟ ತಲೆನೋವು ಅವು ಇವು ಏನು ಕಂಡೇ ಇಲ್ಲ. ಆಮೇಲೆ ನೆನಪೇ ಇಲ್ಲ ನಮ್ಮ ಅಪ್ಪಾಜಿ ಒಂದು ದಿವಸ ಹುಷಾರಿಲ್ಲ ಅಂತ ಹೇಳಿದ ನೆನಪೇ ಇಲ್ಲ. ಆಮೇಲೆ ನಮ್ಮ ಅಪ್ಪಾಜಿಗೆ WWF ಅಂದ್ರೆ ಭಾರಿ ಇಷ್ಟ. ಅವಾಗ WWF ಬರ್ತಿತ್ತಲ್ಲ, ಅವಾಗ ಭಾರಿ ನೋಡೋದು ನಮ್ಮ ಅಪ್ಪಾಜಿ. WWF ಅಂದ್ರೆ ಭಾರಿ ಇಷ್ಟ ನಮ್ಮ ಅಪ್ಪಾಜಿಗೆ. ಹೆಂಗಂಗಮ್ಮ?
ಅಯ್ಯಯ್ಯಪ್ಪ, ಉಣ್ಣೋದ ಬೇಡ, ಬಿದ್ದರು
ಬಿದ್ರು ಬಿದ್ರು ಇದ್ರು, ಗುದ್ದಿದ್ರು ಗುದ್ದಿದ್ರು, ಅವ್ರು ಗುದ್ದಿದ್ರು, ಇವ್ರು ಹಿಡ್ಕಂದ್ರು.
ಸುಮ್ಮನೆ ನೋಡ್ತಿದ್ರು.
ಆವಾಗ WWF ಭಾಳ ಅವಾಗ. ಸೊ ಭಾಳ ನೋಡೋದು. ಅವ ಯಾವಾಗ ನಮ್ಮ ಅಪ್ಪಾಜಿ ಹಿಂಗೆ ಶನಿವಾರನೇ ತಿರ್ಕೊಂತ, ನಾನು ಶನಿವಾರ ಬಳ್ಳಾರಿ ಹೋಗಿದ್ದೆ. ಸೊ ಹಿಂಗೆ ಫೋನ್ ಬಂತು, ಹಿಂಗೆ ಹುಷಾರಿಲ್ಲ ಆಸ್ಪತ್ರೆ ಸೇರಿಸಿ ಬಾ ಅಂತ ಹೇಳಿದ್ರು. ಅಲ್ಲಿಂದ ಬಂದೆ. ಬಂದಮೇಲೆ ಅಪ್ಪಾಜಿ ಇದ್ದಿಲ್ಲ. ಅವಾಗಿಂದ ಬಿಟ್ಬಿಟ್ಟೆ. ಅತಿ ದೇಶನಕ್ಕೆ ಹೋಗ್ಬಾರ್ದು, ದೇವರು ದೇವರು ದೇವ್ರು ಅನ್ಕಂತ ಇದ್ರೆ ಕರ್ಸ್ಕೊಂಬಿಡ್ತಾನೆ ಮಗ ಅವನು ಪಕ್ಕ.
ಕರೆಕ್ಟ್ ಎಷ್ಟಿದೆ ಪ್ಯಾಲೆ
ಹಾಂ, ಹಾಂ, ಏನಿಲ್ಲ, ಇಲ್ಲೊಂದು ಮಿಕ್ಸಿ ರಿಪೇರಿ ಕೊಟ್ಟಿತ್ತು ನಮ್ಮ ಅಪ್ಪಾಜಿ. ಅವನು ರಿಪೇರಿ ಸರಿ ಮಾಡಿ ಕೊಟ್ಟಿದ್ದಿಲ್ಲ, ಹಂಗೆ ಕೊಟ್ಬಿಟ್ಟಿದ್ದ ಸಣ್ಣ ಪುಟ್ಟ ಇದು ಮಾಡಿ. ನಮ್ದು ಹೆಂಗಪ್ಪ ಅಂದ್ರೆ ನಮ್ಮ ಅಪ್ಪಾಜಿ ಮೈಂಡ್ ಸೆಟ್ಟೇ ನಂದು. ಆದರೆ ಆಗುತ್ತೆ ಅನ್ಬೇಕು, ಇಲ್ಲಾಂದ್ರೆ ಇಲ್ಲ ಅನ್ಬೇಕು. ಮಾಡಿಕೊಟ್ರೆ 100 ಆಗೋ ಜಾಗದಾಗ ಬೇಕಾದ್ರೆ 200 ರೂಪಾಯಿ ತಗೊಳ್ಳ ಅವನು, ಕರೆಕ್ಟಾಗಿ ಕೆಲಸ ಮಾಡ್ಕೊಡ್ಬೇಕು.
100 ಕೊಟ್ಟು ತರಬೇಕಿದೆ.
ಹಾಂ, ನಮ್ಮಮ್ಮ
ಏಯ್ 100 ರೂಪಾಯಿ ತಗೊಳ್ಳಿ ಅವನು, ಇನ್ನೊಂದು 100 ತಗೊಳ್ಳಿ. ನಟ್ ಹಾಕ್ಯಾನ ಯಾವ ಸುಳ್ಳು ನಟ್ ಹಾಕ್ತಾರ ಇದಕ್ಕೆ.
ಹಾಂ ಹಾಂ ನಾವು ಹೇಳ್ತೀವಲ್ಲ, ಏನೇ ಕೆಲಸ ಮಾಡಿದ್ರು ಪರ್ಫೆಕ್ಟಾಗಿ ಮಾಡ್ಬೇಕು ನಮ್ಮ ಪ್ರಕಾರ. ಈಗ ದುಡ್ಡು ತಗೊಳ್ಳಿ, ಕರೆಕ್ಟಾಗಿ ಮಾಡ್ಕೊಟ್ಟಿದ್ದಿಲ್ಲ ಅವನು, ಮಿಕ್ಸಿ ರೆಡಿ ಮಾಡೋನು. ಸೊ ಆ ಸಿಟ್ಟಿನಾಗೆ ಬಂದ್ಬಿಟ್ಟದ ನಮ್ಮ ಅಪ್ಪಾಜಿ, ಕೇಳ್ಕೊಂಬರ್ತೇನೆ, ದುಡ್ದಿರೋ ದುಡ್ಡು ಏನು ಅಡ್ಬಿಟ್ಟಿದ್ದಲ್ಲ, ಯಾವನ್ನೇ ತಲೆ ಹೊಡೆದಿರೋದಲ್ಲ. ಅದು ಮೇನ್ ನಮ್ಮ ಅಪ್ಪಾಜಿಗೆ ಅಷ್ಟೇ, ನನಗೂ ಅಷ್ಟೇ. ದುಡ್ದಿರೋ ದುಡ್ಡು ಸುಮ್ಮ ಸುಮ್ಮನೆ ವೇಸ್ಟ್ ಆಗಿಬಿಡಲ್ಲ. ಕೇಳ್ಕೊಂಬರ್ತೀನಿ ಅಂತ ಸಿಟ್ಟನ್ನೇ ಬಂದ್ಬಿಟ್ಟತಿ. ಸಿಟ್ಟನ್ನ ಬಂದು ಇಲ್ಲಿ ಹಾರಾಡೈತಿ. ಬಟ್ ಅವನಿಗೆ ಗೊತ್ತು ನಮ್ಮ ಅಪ್ಪಾಜಿ ಏನು ಅಂತೇಳಿ, ಅವನೇನು ಮಾತಾಡೋಕೆ ಹೋಗಿಲ್ಲ, ಹಂಗೆ ಹಿಂಗೆ ಅಂದು ಸಮಾಧಾನ ಮಾಡಿ ಕಳಿಸಿದಾನೆ. ಬಟ್ ಹೋಗೋ ಟೈಮ್ನಾಗೆ ಸೈಕಲ್ ಅವಾಗೆಲ್ಲ ಬೈಕ್ ಅವೆಲ್ಲ ಇದ್ದಿಲ್ಲ, ಸೈಕಲ್ಲು ನಿಧಾನ ಹೋಗೋ ಟೈಮ್ನಾಗ ಹಾರ್ಟ್ ಅಟ್ಯಾಕ್ ಆಗಿದ್ದು, ಸಡನ್ನಾಗಿ ಹಾರ್ಟ್ ಅಟ್ಯಾಕ್ ಆಗಿದ್ದು. ದೇವಸ್ಥಾನದಿಂದ ಒಂದು 100 ಮೀಟ್ರ್ ಅಷ್ಟೇ, 100 ಮೀಟ್ರ್ ಅಷ್ಟೇ. ಸವಾ ಮೈಂಡಿಗೆ ಹೋಯ್ತು. ಸರಿ, ಇಷ್ಟು ಇರಲಿ, ಹಣೆ ಬರ ಗೊತ್ತವ ಎಲ್ಲ ನಮಗೂ ಗೊತ್ತು, ಇದ್ರೆ ಏನು ಮಾಡೋಕ್ಕಾಗಲ್ಲ, ಹಂಗೆ ಹಿಂಗೆ ಎಲ್ಲ ಗೊತ್ತು. ಬಟ್ ಅವಾಗಿನ ಮೈಂಡ್ ಸೆಟ್ಟಿಗೆ, ಅವಾಗ ಈ ಥರ ಮೈಂಡ್ ಸೆಟ್ ಇದ್ದಿಲ್ಲ, ಅವಾಗ ಬೇರೆ ಥರ ಮೈಂಡ್ ಸೆಟ್ ಇತ್ತು. ಈಗ 18 ವರ್ಷ ಕೆಳಗಡೆಗೆ ಅವಾಗ ಯೂಟ್ಯೂಬ್ ಇದ್ದಿಲ್ಲ, ಏನಿಲ್ಲ. ಅವಾಗ ಅಂದ್ಕೊಂಡ್ವಿ, ಸೊ ಸಾವು ಅಂತ ಬರೋದ್ಮೇಲೆ ಯಾವ ದೇವರು ಯಾವನು ಏನು ಮಾಡ್ಕೊಳಕ್ಕಾಗಲ್ಲ, ಎಲ್ಲಿದ್ರು ಹೋಗೋದೆ. ಸೊ ಅತಿ ಹಚ್ಕೊಳೋದು ಬೇಡ ದೇವ್ರುಗಳ್ದು ಅಂತೇಳಿ ಅವತ್ತು ಬಿಟ್ಟನು. ಪ್ರೆಸೆಂಟ್ ಇಲ್ಲಿ ತನಕನೂ ಕೆಲಸ ಕರೆಕ್ಟಾಗಿ ಮಾಡ್ಕೊತೀನಿ, ಹೋಗ್ತೀನಿ ಅಷ್ಟೇ. ನಾವು ಮಾಡೋ ಕರ್ಮ ನಮ್ಮನ್ನು ಕಾಪಾಡೋದಷ್ಟೇ. ನಾನು ನಿಯತ್ತಾಗಿದ್ದರೆ ನಿಯತ್ತು ಕಾಪಾಡುತ್ತೆ, ನಾನು ಇನ್ನೊಬ್ಬನಿಗೆ ಮೋಸ ಮಾಡಿದರೆ ನನಗೆ ಮೋಸ ಆಗುತ್ತೆ ಅಷ್ಟೇ. ಇದನ್ನು ನಂಬ್ಕೊಂಡು ಜೀವನ ಮಾಡ್ತಾಯಿದ್ದೀನಿ. ಸೊ ಇದೊಂದು ಉದ್ದೇಶದಿಂದ ನಾನು ಯಾವ ದೇವಸ್ಥಾನಕ್ಕೂ ಏನಕ್ಕೂ ಹೋಗಲ್ಲ. ಆಮೇಲೆ ಕಾಣಿಕೆ ಯಾವುದೇ ಕಾರಣಕ್ಕೂ ಹಾಕಲ್ಲ. ಕಾಣಿಕೆ ಹಾಕೋಕ್ಕಾಗಲ್ಲ ಅಂದರೆ ಲಾಸ್ಟ್ ಟೈಮ್ ಒಂದು ಶಬರಿಮಲೆಗೆ ಹೋದಾಗ ಕಾಣಿಕೆ ಹಾಕೋಕೆ ಹೋಗಿ ಏನೋ ಒಂದು ಮಿಸ್ ಮ್ಯಾಚ್ ಆಯಿತು. ಸೊ ಅವತ್ತು ಡಿಸೈಡ್ ಆದೆ ಯಾವುದೇ ರೀತಿ ಕಾಣಿಕೆ ಹಾಕಲ್ಲ ಅಂತೇಳಿ. ಸೊ ಹಂಗಾಗಿ ಸೊ ಅದ್ರದ್ದು ಏನಾಯಿತು ನಿಮಗೆ ಶಬರಿಮಲೆದು, ಆಮೇಲೆ ಇವಾಗ ಕೇಳ್ತೀರಾ ದೇವ್ರ ನಂಬಲ್ಲ ಅಂದಮೇಲೆ ಶಬರಿಮಲೆ ಯಾಕೆ ಹೋದೆ ಅಂತ ಒಬ್ಬರು ಕ್ವಶನ್ ಮಾಡ್ಬೋದು. ಸೊ ಅದು ನಾನು ನೆಕ್ಸ್ಟ್ ಯಾವಾಗ ಒಂದ್ಸರಿ ಹೇಳ್ತೀನಿ, ಶಬರಿಮಲೆ ಯಾಕೆ ಹೋದೆ ಏನು ಅಂತೇಳಿ ನೆಕ್ಸ್ಟ್ ಯಾವಾಗ ಒಂದ್ಸರಿ ಹೇಳ್ತೀನಿ. ಸೊ ಸದ್ಯಕ್ಕೆ ಸ್ಟೋರಿ ಇಷ್ಟು, ನಾನು ಯಾಕೆ ದೇವಸ್ಥಾನಕ್ಕೆ ಹೋಗಲ್ಲ ಅಂತೇಳಿ. ಸೊ ಓಕೆ, ನಿಮಗೆ ಸೀದಾ ಸಾಯಂಕಾಲ ಸಿಗ್ತೀನಿ. ಹೋಟೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಇವಾಗ ನಿಮಗೆಲ್ಲರಿಗೂ ನಮ್ಮ ವಿದ್ಯಾನಗರದಲ್ಲಿರೋ ಆಂಜನೇಯ ಸ್ವಾಮಿ ದೇವಸ್ಥಾನ ತೋರ್ಸೋಣ ಅಂತ ಹೋಗ್ತಾ ಇದ್ದೀನಿ. ಸೊ ಹಾಗೆ ಬೆಳಗ್ಗೆ ಒಂದು ಸಣ್ಣ ಮಿಸ್ಟೇಕ್ ಆಗಿದೆ. ಸೊ ಏನಪ್ಪ ಅಂದರೆ, ಒಂದು 10 ವರ್ಷ, 8ರಿಂದ 10 ವರ್ಷ ಆಯಿತು ನಾನು ದೇವಸ್ಥಾನಕ್ಕೆ ಹೋಗಿ ಅಂತ ಅಂದ್ಕೊಂಡಿದ್ದೆ. ಬಟ್ ಇವಾಗ ಅಮ್ಮ ಹೇಳ್ತು, ನಾ ಅಪ್ಪಾಜಿ ತಿರ್ಕೊಂಡಾದ್ಮೇಲಿಂದ ಹೋಗೇ ಇಲ್ಲ ಅಂತೇಳಿ. ನನಗೇ ನೆನಪಿಲ್ಲ. ಅಲ್ಲಿಗೆ ನಮ್ಮ ಅಪ್ಪಾಜಿ ತಿರ್ಕೊಂಡಿದ್ದು 17ನೇ ತಾರೀಕು 3ನೇ ತಿಂಗಳು 2007ನೇ ಇಸ್ವಿ. ಅಲ್ಲಿಗೆ 2007 ಮೈನಸ್ 2025 ಮಾಡಿದರೆ 18 ವರ್ಷ ಆಯಿತು. 18 ವರ್ಷ ಆಯಿತು. ಇಲ್ಲೇ ಅಡ್ಡಾಡ್ತೀನಿ, ಆಪೋಸಿಟೇ ದಿವಸಕ್ಕೆ ಒಂದು 8-10 ಸರಿ ಅಡ್ಡಾಡ್ತೀನಿ, ಇನ್ನೂ ಕಾಲಿಟ್ಟಿಲ್ಲ. ಬಟ್ ನಿಮಗೋಸ್ಕರ 18 ವರ್ಷ ಆದಮೇಲೆ ಫಸ್ಟ್ ಟೈಮ್ ನಿಮಗೋಸ್ಕರ ದೇವಸ್ಥಾನ ತೋರ್ಸೋಣ ಅಂತ ಒಳಗಡೆ ಹೋಗ್ತಾಯಿದ್ದೀನಿ. ಸೊ ಒಳಗಡೆ ಹೋದ್ಮೇಲೆ ಏನು ಮಾತಾಡೋಕೆ ಹೋಗಲ್ಲ, ಜಸ್ಟ್ ಒಂದು ಮ್ಯೂಸಿಕ್ ಆಡ್ ಮಾಡ್ತೀನಿ, ನೋಡಿ ಖುಷಿ ಪಡಿ. ನಿಮ್ಮ ಖುಷಿನೇ ನನ್ನ ಖುಷಿ, ನಿಮ್ಮ ಖುಷಿಗಿಂತ ಏನು ದೊಡ್ಡದಲ್ಲ. ಸೊ ನಿಮಗೋಸ್ಕರ ಹೋಗ್ತಿದ್ದೀನಿ ಅಷ್ಟೇ, ಅದನ್ನು ಬಿಟ್ಟರೆ ಇನ್ನೇನಿಲ್ಲ. ಹಾಗೆ ಅಮ್ಮ ಇವಾಗ ಒಂದು ಮಾತಂತು, ಉದ್ದಿನ ಕಡ್ಡಿ ತಗೊಂಡು ಹೋಗು ಅಂತ.
ಚಾನ್ಸೇ ಇಲ್ಲ ಅಂದೆ. ನನಗೆ ಹೆಂಗೆ ಗೊತ್ತಾ, ನನಗೆ ತೋರಿಕೆ ಇಷ್ಟ ಇಲ್ಲ. ಸುಮ್ಮನೆ ಯಾರೋ ಒಬ್ರಿಗೆ ನೋಡ್ತಾರೆ ಅಂತೇಳಿ ಇದು ಮಾಡೋದು ಅದೆಲ್ಲ ಇಲ್ಲ. ನಾನು ಒಂದು ಸರಿ ಫಿಕ್ಸ್ ಆಗ್ಬಿಟ್ರೆ ಫಿಕ್ಸು, ಚೇಂಜ್ ಆಗೋ ಮಗನೇ ಅಲ್ಲ ನಾನು. ಸೊ ಇದು ನನ್ನ ಕ್ಯಾರೆಕ್ಟ್ರು. ಸೊ ಓಕೆ, ಇರಲಿ, ಬನ್ನಿ. ಹೋಟ್ಲೆಲ್ಲ ಮುಗಿಸ್ಕೊಂಡು ಬಂದು ರೆಡಿಯಾಗಿ ಹೋಗ್ತಾ ಇದ್ದೀನಿ. ಪ್ರೆಸೆಂಟ್ ಇವಾಗ 7:10 ಟೈಮು. ಹೋಗೋಣ ದೇವಸ್ಥಾನಕ್ಕೆ. ಅಲ್ಲಿ ಹೋದ್ಮೇಲೆ ಏನು ಮಾತಾಡೋಕೆ ಹೋಗಲ್ಲ. ದೇವಸ್ಥಾನ ನೋಡ್ಕೊಂಬಂದೆ. ಹಾಗೆ ನೀವು ಸಹ ನೋಡಿರ್ತೀರ ಅನ್ಕೊಂಡಿರ್ತೀನಿ. 18 ವರ್ಷ ಆದಮೇಲೆ ಹೋಗಿದ್ದು, ಏನೋ ಒಂಥರ ಚೆನ್ನಾಗಿತ್ತು. ಬಟ್ ನಾವು ಮುಂಚೆ ಅಂದರೆ 18 ವರ್ಷ ಅನ್ನೋಕ್ಕಿಂತ ಮುಂಚೆ ನಾವು ಸಣ್ಣರಿದ್ದಾಗ ದೇವಸ್ಥಾನ ಯಾವ ಥರ ಇತ್ತಪ್ಪ ಅಂದರೆ ಜಸ್ಟ್ ಗರ್ಭಗುಡಿ ಅಷ್ಟೇ ಇದ್ದಿದ್ದು. ನಾವು ಸ್ಕೂಲಿಗೆ ಹೋದ್ನಾಗ ಅಲ್ಲಿ ನಿಂತ್ಕೊಂಡು ಹೋಗ್ತಿದ್ವಿ, ಅಲ್ಲಿ ಕೈ ಮುಗಿದು ಹೋಗ್ತಿದ್ವಿ. ಅವಾಗ ಬಾಗಿಲು ಎನಿ ಟೈಮ್ ಹಾಕಿರೋದು. ಬೆಳಗ್ಗೆ ಬಂದು ಸ್ವಾಮಿಯವ್ರು ಪೂಜೆ ಮಾಡಿ ಹೋಗೋರು, ಆಮೇಲೆ ಕದ ಹಾಕಿರೋರು. ಗರ್ಭಗುಡಿ ಅಷ್ಟೇ ಇದ್ದಿದ್ದು. 18 ವರ್ಷ ಆದಮೇಲೆ ಅದೇನಂತಾರಲ್ಲ, ಏನೇ ಒಂದು ಆಗ್ಬೇಕು ಅಂದ್ರೂ ಒಂದು ಪ್ರೇರಣೆ ಅಂತ ಇರ್ಬೇಕು ಅಂತೇಳಿ. ಸೊ ನನ್ನ ಪ್ರೇರಣೆ ನೀವಾಗಿದ್ದೀರಾ. ಸೊ ಖುಷಿ ಆಯ್ತು ಒಂದು ಕಡೆ. ಗಣಪತಿ ವಿಡಿಯೋ ಆದಮೇಲೆ ಒಂದು ವಿಚಾರ ಬಗ್ಗೆ ನಾನು ಮಾತಾಡೋದು ಬೇಡ ಅಂತ ಮುಂಚಿಂದ ಅನ್ಕೊಂಡಿದ್ದೆ, ಬಟ್ ಯಾಕೋ ಓವರ್ ಆಗ್ತಾಯಿದೆ. ಸೊ ಮಾತಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಗಾಸಿಪ್ ಬಗ್ಗೆ, ದಾವಣಗೆರೆಯಲ್ಲಿ ಇತ್ತೀಚೆಗೆ ಗಾಸಿಪ್ ನಡೀತಾ ಇದೆ. ಸೊ ಅದ್ರ ಬಗ್ಗೆ ಮಾತಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮಾತಾಡ್ತೀನಿ, ಆದಷ್ಟು ಬೇಗ ಸದ್ಯದರಲ್ಲೇ ಮಾತಾಡ್ತೀನಿ.